ಜನ್ಮಾದ್ಯಸ್ಯೇತೋನ್ವಯಾದಿತರಸ್ಥಾರ್ಥೇಷು ವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಭಾಗವತವನ್ನು ವೇದ ಅನ್ನುವ ಕಲ್ಪವೃಕ್ಷದ ಅಮೃತ ಫಲ ಅಂತೇಳಿ ಹೇಳ್ತಾರೆ. ಕಲ್ಪವೃಕ್ಷದ ಅಮೃತ ಫಲ ಹೇಳ್ತಾರೆ. ವೇದವೇ ಆ ಕಲ್ಪವೃಕ್ಷ. ವೇದವನ್ನು ಕಲ್ಪವೃಕ್ಷ ಅಂತ ಹೇಳಲಿಕ್ಕೆ ಕಾರಣ ಏನು ಹೇಳಿದರೆ, ನೋಡಿ, ಕಲ್ಪವೃಕ್ಷದಲ್ಲಿ ನಾಲ್ಕು ವಿಷಯಗಳಿದ್ದೇವೆ, ನಾಲ್ಕು ಬಗೆಗಳಿವೆ. ಏನು? ಚಿಗುರೆಲೆ, ಎಲೆ, ಹೂವು, ಹಣ್ಣು ಅಂತ ಹೀಗೆ ನಾಲ್ಕು ವಸ್ತುಗಳನ್ನು ಒಳಗೊಂಡಿದ್ದರೆ ಮರ. ಹಾಗೆಯೇ ವೇದವೃಕ್ಷ. ಹಾಗೆಯೇ ಈ ಕಲ್ಪವೃಕ್ಷ ನಾಲ್ಕು ವಿಷಯಗಳನ್ನು ಒಳಗೊಂಡಿದೆ. ವೇದವೂ ಕೂಡ ಮರದಲ್ಲಿ, ಕಲ್ಪತರುವಿನಲ್ಲಿ ಎಲೆ, ಚಿಗುರೆಲೆ, ಹಾಗೆಯೇ ಹೂವು, ಹಣ್ಣು ಅಂತ ಕಲ್ಪವೃಕ್ಷದಲ್ಲಿ ನಾಲ್ಕು ಬಗೆ ಇದೆ. ಹಾಗೆಯೇ ವೇದದಲ್ಲಿಯೂ ಕೂಡ ನಾಲ್ಕು ವಿಷಯಗಳು. ಏನು ಹೇಳಿದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ವಿಷಯಗಳು ವೇದದಲ್ಲಿಯೂ ಕೂಡ ನಮಗೆ ಪ್ರಾಪ್ತವಾಗ್ತವೆ. ಇದನ್ನು ಒಳಗೊಂಡಿದೆ ವೇದ. ಆದ್ದರಿಂದ ಇದಕ್ಕೆ ಸಾಮ್ಯ, ಅದರಲ್ಲಿಯೂ ನಾಲ್ಕು ವಿಷಯಗಳು, ಇದರಲ್ಲಿಯೂ ನಾಲ್ಕು ವಿಷಯಗಳು. ಇನ್ನು ಕಲ್ಪವೃಕ್ಷ ಬಯಸಿದ್ದನ್ನೆಲ್ಲ ಕೊಡ್ತದೆ. ಹಾಗೆ ವೇದವು ಕೂಡ ಭಕ್ತಿಯಲ್ಲಿ ವೇದವನ್ನು ಪಠನ ಮಾಡಿದವರಿಗೆ ಇಷ್ಟಾರ್ಥವನ್ನೆಲ್ಲ ಒದಗಿಸಿಕೊಡ್ತದೆ. ಆದ್ದರಿಂದ ಕಲ್ಪವೃಕ್ಷಕ್ಕೂ ವೇದಕ್ಕೂ ಸಾಮ್ಯವನ್ನು ಹೇಳಿದ ಹಾಗಾಯಿತು. ಹೇಗೆ ಕಲ್ಪವೃಕ್ಷ ವೇದ ಅಂತೇಳಿ ಹೇಳುವುದನ್ನು ಹೀಗೆ ನಾವು ತಿಳಿದುಕೊಳ್ಬೇಕು. ಆ ಕಲ್ಪವೃಕ್ಷ ಯಾವ ಫಲವನ್ನು ಕೊಡಲಿಕ್ಕೆ ಸಮರ್ಥವಾದದ್ದಾಗಿದೆ. ಅಂತಹ ಕಲ್ಪವೃಕ್ಷದ ವೇದದಲ್ಲಿ ವೇದವೆಂಬ ಕಲ್ಪವೃಕ್ಷದ ಚಿಗುರೆಲೆ ಕಾಮ ಅಂತೆ. ಕಾಮ, ಅರ್ಥ, ಕಾಮ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಕಾಮ ಅನ್ನುವಂಥದ್ದು ಚಿಗುರೆಲೆ ಅಂತೆ. ಚಿಗುರೆಲೆ, ಮರದ ಚಿಗುರೆಲೆ ನಮಗೆ ನೋಡಲಿಕ್ಕೆ ಬಹಳ ಸುಂದರವಾಗಿರ್ತದೆ. ಅದನ್ನು ನೋಡಿದ ಕೂಡಲೇ ಅದನ್ನು ಕೀಳುವ ಅಂತ ಕಾಣಿಸ್ತದೆ. ಅಷ್ಟು ಆಕರ್ಷಣೆ ಆ ಚಿಗುರೆಲೆಯಲ್ಲಿ ಇರ್ತದೆ. ಕೀಳಬೇಕು ಅನ್ನೋ ಬಯಕೆ ಮಾಡ್ತದೆ. ಹಾಗೆಯೇ ಲೋಕದಲ್ಲಿ ಅನೇಕ ಸುಖ ಸಾಮಗ್ರಿಗಳೆಲ್ಲ ನಮಗೆ ಕಾಣ್ತವೆ. ಕಂಡಾಗ ಅವೆಲ್ಲನೂ ನಾವು ಪಡೆದುಕೊಳ್ಬೇಕು, ಅನುಭವಿಸಬೇಕು ಅನ್ನತಕ್ಕಂತಹ ಒಂದು ಆಸೆ ನಮಗೆ ಮೂಡುತ್ತದೆ.
ಈ ಎಲ್ಲ ಆಸೆಗಳನ್ನು ವೇದದಿಂದ ನಾವು ಪಡೆದುಕೊಳ್ಳಿಕ್ಕೆ ಬರ್ತದೆ. ಭಕ್ತಿಯಿಂದ ಪಠಿಸಿದಾಗ ಎಲ್ಲ ಇಷ್ಟಾರ್ಥಗಳನ್ನು ಹೊಂದಬಹುದು. ಹಾಗೆ ಕಲ್ಪವೃಕ್ಷವು ಕೂಡ ಎಲ್ಲ ಇಷ್ಟಾರ್ಥಗಳನ್ನು ಒದಗಿಸಿ ಕೊಡ್ತದೆ. ವೇದದಲ್ಲಿ ಅರ್ಥ ಅನ್ನುವಂಥದ್ದು ಕಲ್ಪವೃಕ್ಷದ ಎಲೆಯ ಸ್ಥಾನದಲ್ಲಿದ್ದದ್ದು ಈ ವೇದದಲ್ಲಿ ಅರ್ಥ ಅಂತೆ. ಧರ್ಮವೇ ಧರ್ಮ ಅನ್ನುವಂಥ ಅರ್ಥ, ಧರ್ಮ ಅನ್ನುವಂಥದ್ದು ಪುಷ್ಪದ ಹಾಗೆ ಅಂತೆ. ಮೋಕ್ಷವೇ ಫಲ ಅಂತೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇದು ನಾಲ್ಕು. ಹೂವು, ಚಿಗುರೆಲೆ, ಎಲೆ, ಹೂವು, ಹಣ್ಣು ಇದ್ದ ಹಾಗೆ. ಅರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ಪುರುಷಾರ್ಥ ವೇದದಲ್ಲಿ ಸಿಗುವಂಥದ್ದು. ಚಿಗುರೆಲೆ, ಎಲೆ ಹೀಗೆ ಅರ್ಥದಿಂದ ಅರ್ಥ ಎಲೆಯ ಹಾಗೆ, ಧರ್ಮ ಪುಷ್ಪದ ಹಾಗೆ, ಮೋಕ್ಷ ಹಣ್ಣಿನ ಹಾಗೆ. ಚಿಗುರು ಎಲೆ ಎಲೆ ಆಗ್ತದೆ, ಎಲೆಯಿಂದ ಹೂವಾಗ್ತದೆ, ಹೂವಿನಿಂದ ಹಣ್ಣಾಗ್ತದೆ, ಹಣ್ಣು ಮೋಕ್ಷ. ಹಾಗೆ ಅರ್ಥ ಕಾಮದಿಂದ ಧರ್ಮ, ಧರ್ಮದಿಂದ ಮೋಕ್ಷ ವೇದದಲ್ಲಿ ಆಗುವಾಗ ಇದರಲ್ಲಿ ಚಿಗುರೆಲೆ ಎಲೆಯಿಂದ ಎಲೆ, ಚಿಗುರೆಲೆಯಿಂದ ಎಲೆ, ಎಲೆಯಿಂದ ಧರ್ಮ, ಧರ್ಮದಿಂದ ಮೋಕ್ಷ, ಧರ್ಮದಿಂದ ಫಲ, ಹೂವು, ಹೂವಿನಿಂದ ಫಲ. ಹೀಗೆ ಅದರಲ್ಲಿಯೂ ನಾಲ್ಕು ಫಲ ವಿಷಯಗಳು, ಇದರಲ್ಲಿ ನಾಲ್ಕು ವಿಷಯಗಳು. ಆದರೆ ಇಲ್ಲಿ ಒಂದು ವಿಷಯವನ್ನು ನಾವು ಮಾತ್ರ ನೆನಪಿಟ್ಟುಕೊಳ್ಬೇಕೇನು ಹೇಳಿದರೆ, ಚಿಗುರೆಲೆ ಎಲೆಯಾಗಿ, ಎಲೆ ಹೂವಾಗಿ, ಹೂವಿನಿಂದ ಹಣ್ಣಾಗಿ ನಮಗೆ ಫಲ ಕೊಡ್ತದೆ. ರುಚಿಯಾದ ಹಣ್ಣು ನಮಗೆ ತಿನ್ನಲಿಕ್ಕೆ ಸಿಗ್ತದೆ. ಆದರೆ ಈ ಸಂದರ್ಭದಲ್ಲಿ ನಾವು ಒಂದು ತಿಳಿಬೇಕಾದದ್ದೇನು ಹೇಳಿದರೆ, ಯಾರು ಫಲ ಬರುವುದರ ಮೊದಲೇ ಎಲೆಯನ್ನು ಕೀಳ್ತಾನೋ, ಚಿಗುರೆಲೆಯನ್ನು ಕೀಳ್ತಾನೋ, ಎಲೆಯನ್ನು ಕಿತ್ತರೆ ಏನಾಗ್ತದೆ? ಹೂವು ಇಲ್ಲ ಆಗ್ತದೆ. ಹೂವನ್ನು ಕಿತ್ತರೆ ಫಲ ಇಲ್ಲ ಆಗ್ತದೆ, ಎಲೆಯನ್ನು ಕಿತ್ತರೆ ಹೂವು ಇಲ್ಲ ಆಗ್ತದೆ. ಹಾಗೆ ನಿಮಗೆ ಫಲ ಒಳ್ಳೆ ಉತ್ತಮ ಫಲ ಬರಬೇಕು ಅಂತ ವೃಕ್ಷದಲ್ಲಿ, ಕಲ್ಪವೃಕ್ಷದಲ್ಲಿ ಒಳ್ಳೆಯ ಫಲ ಬರಬೇಕಂದರೆ ಏನು ಮಾಡಬೇಕು ಹೇಳಿದರೆ, ಎಲೆಯನ್ನು, ಚಿಗುರೆಲೆಯನ್ನು, ಎಲೆಯನ್ನು, ಹೂವನ್ನು, ಹೂವನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡಿದಾಗ ಉತ್ತಮವಾದ ಫಲವನ್ನು ಹೊಂದಬೇಕು. ಫಲ ಹೊಂದುವುದರ ಮೊದಲೇ ನೀವು ಎಲೆ ಇತ್ಯಾದಿಗಳನ್ನು ತೆಗೆದರೆ ಧರ್ಮವೂ ಇಲ್ಲ, ಏನು ಅರ್ಥವೂ ಇಲ್ಲ, ಯಾವೂ ಇಲ್ಲ, ಯಾವುದೂ ಇಲ್ಲ, ಫಲ ಅಂತೂ ಸರ್ವತಾ ಇಲ್ಲ ಆಗ್ತದೆ. ಹಾಗಾದರೆ ಉತ್ತಮವಾದ ಫಲ ನಮಗೆ ಬೇಕು ಅಂತೇಳಿ ಆದರೆ ಹೇಗೆ ನಾವು ಚಿಗುರೆಲೆ, ಎಲೆ, ಹೂವುಗಳನ್ನು ಕೀಳದೆ ರಕ್ಷಣೆ ಮಾಡಿದಾಗ ಉತ್ತಮ ಫಲವನ್ನು ನಾವು ಹೊಂದ್ಬೋದು. ಹಾಗೆಯೇ ವೇದದಲ್ಲಿಯೂ ಕೂಡ ನಾವು ಅರ್ಥ ವೇದದಿಂದ ನಾವು ಇಷ್ಟಾರ್ಥವನ್ನು ಹೊಂದ್ಬೋದು. ಧರ್ಮದಿಂದ ಅರ್ಥ ಪ್ರಾಪ್ತಿ ಆಗ್ತದೆ. ಅರ್ಥದಿಂದಲೇ ನಾವು ತೃಪ್ತರಾಗಿ ಮುಂದೆ ಅರ್ಥವನ್ನು ಖರ್ಚು ಮಾಡಿ ಮುಗಿಸಿ ಅರ್ಥವನ್ನು ಅನುಭವಿಸಿ ಮುಗಿಸಿದೆವು. ಆಗ ಏನಾಗ್ತದೆ, ಮುಂದೆ ನಮಗೆ ಫಲ ಸಿಗುವುದಿಲ್ಲ, ಮೋಕ್ಷ ಫಲ ಸಿಗುವುದಿಲ್ಲ. ಅದರ ಮೋಕ್ಷ ಫಲ ಸಿಗಬೇಕಾದ್ರೆ ಏನು ಮಾಡಬೇಕು ಹೇಳಿದರೆ, ಧರ್ಮ ಅರ್ಥಗಳನ್ನು ಧರ್ಮ ಅರ್ಥ ಕಾಮಗಳನ್ನು, ಆ ಅರ್ಥ ಕಾಮಗಳಿಂದ ಧರ್ಮವನ್ನು ಸಾಧಿಸಬೇಕು, ಧರ್ಮದಿಂದ ಮೋಕ್ಷವನ್ನು ಸಾಧಿಸಬೇಕು. ಇದನ್ನು ಮಾಡದೇ ಇದ್ದರೆ ನಾವು ಮೊದಲೇ ಎಲ್ಲವನ್ನು ಇದನ್ನು ಯಾವುದು ಹಣವನ್ನೆಲ್ಲ ಬೇಡದು ಅದಕ್ಕೆ ಲೌಕಿಕ ಕಾಮನೆಗಳಿಗೋಸ್ಕರ ಉಪಯೋಗ ಮಾಡಿ ವ್ಯರ್ಥ ಮಾಡಿಕೊಂಡ್ರೆ ನಮಗೆ ಮೋಕ್ಷ ಫಲ ಸಿಕ್ಕುವುದಿಲ್ಲ. ಆದ್ದರಿಂದ ಮೋಕ್ಷ ಫಲ ಸಿಕ್ಕಬೇಕು ಅಂದರೆ ಅರ್ಥ ಕಾಮಗಳಿಗೆ ಬಾಯಿ ಒಡ್ಡಬಾರದು. ಅದು ಬೇಕು ಅಂತ ನಾವು ಇನ್ನು ಅಭಿರುಚಿಯನ್ನು ತೋರಿಸಬಾರದು. ಆದರೆ ಅದು ಬೇಕು, ಯಾಕೆಂದರೆ ಹೂವು ಬೆಳಿಬೇಕಾ, ಇನ್ನು ಧರ್ಮ ಬೆಳಿಬೇಕಾದ್ರೆ ಅರ್ಥ ಬೇಕು, ಕಾಮ ಬೇಕು. ಅದಕ್ಕಾಗಿ ಆಗುವಿನಃ ನಾವೇನು ಮಾಡ್ತೇವೆ ಹೇಳಿದರೆ, ಅರ್ಥ ಕಾಮ, ಅರ್ಥದಿಂದ ಕಾಮದಿಂದಲೇ ನಾವು ಕಾಮ ಅರ್ಥದಿಂದಲೇ ತೃಪ್ತರಾಗ್ತೇವೆ. ಅರ್ಥ ಸಿಕ್ಕಿದ ಕೂಡಲೇ ಏನು ಮಾಡ್ತೇವೆ, ಕಾಮಕ್ಕೆ ತೊಡಗಿ ಎಲ್ಲವನ್ನೂ ಅದಕ್ಕೆ ವಿನಿಯೋಗ ಮಾಡಿ ಮೋಕ್ಷ ಫಲ ಇಲ್ಲ ಅಂತ ಮಾಡಿಕೊಳ್ತೇವೆ. ಆದ್ದರಿಂದ ನಮಗೆ ಶಾಶ್ವತವಾದ ಸುಖ ನಮಗೆ ಬರಬೇಕು ಅಂತಿದ್ದರೆ ಧರ್ಮ ಅರ್ಥ ಕಾಮಗಳನ್ನು ನಾವು ಆ ಫಲ ಮೋಕ್ಷ ಫಲವನ್ನು ಬಯಸಿ ಅದಕ್ಕೆ ಅನುಕೂಲವಾಗಿ ಆಗುವ ಹಾಗೆ ಉಪಯೋಗ ಮಾಡಬೇಕು. ಮೋಕ್ಷವನ್ನು ಬದಿಯಲ್ಲಿ ಇಟ್ಟಬಾರದು, ಬದಿಪಾಲು ಮಾಡಬಾರದು. ಆದ್ದರಿಂದ ನಮ್ಮ ವಿಚಾರ ಹೇಗೆ ಹೇಳಿದರೆ, ಮೋಕ್ಷವನ್ನು ಬದಿಗಿಟ್ಟಿದ್ದೇವೆ ನಾವು. ಫಲ ಬೇಕು, ಫಲವೇ ಮೋಕ್ಷ ಅಲ್ವಾ, ವೇದವೃಕ್ಷದ ಫಲವೇ ಮೋಕ್ಷ. ಆ ಮೋಕ್ಷವನ್ನು ಬದಿಗಿಟ್ಟಿದ್ದೇವೆ. ಅರ್ಥ ಧರ್ಮವನ್ನು ನಾವು ಆಶ್ರಯ ಮಾಡ್ತೇವೆ. ಆದರೆ ಹೇಗೆ ಹೇಳಿದರೆ, ಆ ಧರ್ಮ ನಮಗೆ ಅರ್ಥವನ್ನು ಕೊಡ್ತದೆ, ಕಾಮವನ್ನು ಕೊಡ್ತದೆ ಅಂತ ಆಶ್ರಯ ಮಾಡ್ತೇವೆ, ಮೋಕ್ಷಕ್ಕೋಸ್ಕರ ಅಲ್ಲ. ನಮ್ಮ ಪೂಜೆ, ನಮಸ್ಕಾರ, ಪ್ರಾರ್ಥನೆ ಎಲ್ಲ ಅಧಿಕಾರಕ್ಕಾಗಿ, ಕೆಲಸಕ್ಕಾಗಿ, ಲೌಕಿಕ ಕಾಮನೆಗಳಿಗಾಗಿ. ಇದಕ್ಕಾಗಿ ನಾವು ಅದನ್ನು ಉಪಯೋಗ ಮಾಡಿದಾಗ ಮೋಕ್ಷದಿಂದ ಭೋಗ ಪ್ರಪಂಚ, ದುಡ್ಡು ಧರ್ಮದಿಂದ ಅರ್ಥ ಆಗ್ತದೆ, ಅರ್ಥ ಏನು ಭೋಗ ಪ್ರಪಂಚಕ್ಕೆ ನಾವು ಉಪಯೋಗ ಮಾಡ್ತೇವೆ, ಅದನ್ನು ಭೋಗದಲ್ಲೇ ತೃಪ್ತರಾಗ್ತೇವೆ. ಹಾಗೆ ಮಾಡಲಿಕ್ಕೆ ಹೋದಾಗ ನಮಗೆ ಶಾಶ್ವತವಾದ ಸುಖರೂಪವಾದ ಮೋಕ್ಷದಿಂದ ನಾವು ವಂಚಿತರಾಗ್ತೇವೆ. ಅಂತಹ ಮೋಕ್ಷ ನಮಗೆ ಇಲ್ಲ ಆಗ್ತದೆ. ಆದ್ದರಿಂದ ಶಾಶ್ವತವಾದ ಸುಖಿಗಳು, ಶಾಶ್ವತವಾಗಿ ನಾವು ಸುಖಿಗಳಾಗಬೇಕು ಅನ್ನುವ ಬಯಕೆ ನಮಗಿದ್ದರೆ ನಾವು ಧರ್ಮ ಅರ್ಥ ಕಾಮಗಳಿಗೆ ಮಾರು ಹೋಗಬಾರದು. ಅದು ಧರ್ಮ ಬೇಕು, ಅದು ಮೋಕ್ಷಕ್ಕೆ ಅನುಕೂಲವಾಗಿ. ಅರ್ಥ ಕಾಮಗಳಿಗೆ, ಲೌಕಿಕ ಕಾಮನೆಗಳಿಗೆ ನಾವು ಒಳಗಾಗಿ ನಾವು ಮೋಕ್ಷದಿಂದ ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ ಸಾಮರ್ಥ್ಯ ಇಲ್ಲದವರಾಗಬಾರದು. ಅದರಿಂದ ಶಾಶ್ವತ ಸುಖರೂಪವಾದ ಮೋಕ್ಷ ನಮಗಾಗಬೇಕಾದರೆ ಈ ರೀತಿಯಾಗಿ ಅವುಗಳನ್ನು ರಕ್ಷಣೆ ಮಾಡಬೇಕು, ಧರ್ಮವನ್ನು ರಕ್ಷಣೆ ಮಾಡಬೇಕು, ಆಗ ಮೋಕ್ಷ ಸಿಗ್ತದೆ. ಅರ್ಥ ಕಾಮಗಳನ್ನು ಅದಕ್ಕಾಗಿ ಉಪಯೋಗ ಮಾಡಬೇಕು, ಧರ್ಮಕ್ಕಾಗಿ ಉಪಯೋಗ ಮಾಡಬೇಕು. ಆಗ ನಮಗೆ ಅದು ಧರ್ಮಕ್ಕಾಗಿ ಉಪಯೋಗ ಮಾಡಿದಾಗ ಮೋಕ್ಷಕ್ಕೆ ಕಾರಣ ಆಗ್ತದೆ.
ಅರ್ಥ ಕಾಮಗಳಿಂದ ಧರ್ಮ, ಧರ್ಮದಿಂದ ಮೋಕ್ಷ ಎನ್ನುವುದು ಶಾಸ್ತ್ರದ ನಿಯಮ. ನಮ್ಮ ನಿಯಮ ಹೇಗೆ ಅಂದರೆ ಧರ್ಮದಿಂದ ಅರ್ಥ, ಅರ್ಥದಿಂದ ಕಾಮ. ಈಗ ಆಗಬಾರ್ದು. ಆದ್ದರಿಂದ ಇಂತಹ ಮೋಕ್ಷದ ಪರಿಜ್ಞಾನ ಇಲ್ಲದಿದ್ದವರು ಜ್ಞಾನಹೀನರಾಗಿ ಅನರ್ಥಕ್ಕೊಳಗಾಗ್ತಾರೆ. ಅಂಥವರು ಆ ಮೋಕ್ಷ ಸಾಧನೆಯಲ್ಲಿ ಅವರಿಗೆ ಅಭಿರುಚಿ ಬರಬೇಕು ಅನ್ನೋ ವಿಷಯದಲ್ಲಿ ವೇದ ವೃಕ್ಷದಿಂದ ಒಂದು ಬಂದಿರತಕ್ಕಂಥ ಅಮೃತ ಫಲ ಭಾಗವತ ಎನ್ನುವುದನ್ನು ವೇದವ್ಯಾಸರು ನಮಗೆ ಅನುಗ್ರಹ ಮಾಡಿದ್ದಾರೆ. ಆ ಭಾಗವತ ರಸವೇ ರಸ ಅಂತೆ. ನಿಮಗೆ ಮಾವಿನ ಹಣ್ಣು ತಗೊಳ್ತೀರಿ, ಅದರಲ್ಲಿ ಗೊರಟಿರ್ತದೆ, ಸಿಪ್ಪೆ ಇರ್ತದೆ, ಅದನ್ನೆಲ್ಲ ನೀವು ಬಿಸಾಡಬೇಕಾಗ್ತದೆ. ಆದರೆ ಇದರಲ್ಲಿ ಬಿಸಾಡುವ ಅಂಶವೇ ಇಲ್ಲ. ನೋಡಿ, ಕಬ್ಬಿನ ಜಲ್ಲೆ ನೀವು ಜಗದು ಕುಡಿಯುವಾಗ ರಸ ಇರ್ತದೆ ಅದರಲ್ಲಿ, ಆದರೆ ಜಗದು ಕುಡಿತೀರಿ, ರಸವನ್ನು ಕುಡಿತೀರಿ, ಜೊಗಟೆಯನ್ನು ಬಿಸಾಡ್ತೀರಿ. ಹಾಗೆ ಈ ಭಾಗವತದಲ್ಲಿ ಜೊಗಟೆ ಅನ್ನುವ ಅಂಶವೇ ಇಲ್ಲಂತೆ. ಆಮೂಲಾಗ್ರವಾಗಿ ಎಲ್ಲ ಒಳಗಿನಿಂದ ಹೊರಗೆವರೆಗೂ ರಸವೇ ರಸ ಅಂತೆ. ಅದೇ ನೋಡಿ, ಕಬ್ಬಿನಿಂದ ತಯಾರು ಮಾಡಿದ ಯಾವುದು ಕಲ್ಲು ಸಕ್ಕರೆ ಉಂಟು, ಆ ಕಲ್ಲು ಸಕ್ಕರೆಯನ್ನು ನಾವು ಆಸ್ವಾದ ಮಾಡುವಾಗ ಅದು ಪೂರ್ತಿ ಖಾಲಿ ಆಗುವವರೆಗೂ ಸಿಹಿಯೇ ಸಿಹಿ, ರಸವೇ ರಸ, ಅದರಲ್ಲಿ ತ್ಯಾಗ ಮಾಡತಕ್ಕಂಥ ಅಂಶವೇ ಇಲ್ಲ. ಹಾಗೆ ಭಾಗವತದಲ್ಲಿ ಅದು ಎಷ್ಟು ನೀವು ಅನುಭವಿಸಿದರೂ ಕೂಡ, ಎಷ್ಟು ನೀವು ಅದನ್ನು ಅನುಭವಿಸಿದರೂ ಖಾಲಿ ಆಗೋದಿಲ್ಲ. ಮತ್ತೂ ಮತ್ತೂ ನಿಮಗೆ ರಸ ಬರ್ತಾ ಇರ್ತದೆ. ಶಾಶ್ವತವಾಗಿ ರಸವನ್ನು ಕೊಡತಕ್ಕಂತಹ ಒಂದು ಫಲ ಅದು ಭಾಗವತ ಫಲ. ಅದನ್ನು ನಮಗೆ ಭಾಗವತ ಎನ್ನುವ ಫಲವನ್ನು, ಕಲ್ಪವೃಕ್ಷದ ಫಲ, ವೇದವೆಂಬ ಕಲ್ಪವೃಕ್ಷದ ಫಲ ಭಾಗವತವನ್ನು ನಮಗೆ ವೇದವ್ಯಾಸರು ಅನುಗ್ರಹ ಮಾಡಿದ್ದಾರೆ ನಮ್ಮ ಉದ್ಧಾರಕ್ಕೋಸ್ಕರ. ಅದನ್ನು ನಾವು ಅಧ್ಯಯನ ಮಾಡಿ ನಾವು ಕೃತಾರ್ಥರಾಗಬೇಕು, ಜನ್ಮ ಸಾರ್ಥಕಪಡಿಸಿಕೊಳ್ಬೇಕು ಅಂತ ಅದನ್ನು ನಮಗೆ ಅನುಗ್ರಹ ಮಾಡಿದ್ದಾರೆ. ಇನ್ನು <clears throat> ವೇದವ್ಯಾಸರು ಅವತಾರ ಮಾಡಿದರು. ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನಿಗಳು 1000 ವರ್ಷಗಳ ಕಾಲ ಜನಗಳ ಮೋಕ್ಷ ಸುಖಕ್ಕೋಸ್ಕರ ವಿಚಾರ ಮಾಡುವುದಕ್ಕೋಸ್ಕರ ಆ ಒಂದು ಸಭೆಯನ್ನು ಮಾಡ್ತಾರಂತೆ, ಒಂದು ಸತ್ರವನ್ನು, ಯಾಗವನ್ನು ಮಾಡ್ತಾರಂತೆ. ಆ ಯಾಗದಲ್ಲಿ ಭಗವದ್ಭಕ್ತರು ಯಾವ ರೀತಿಯಾದ ನಡ್ಕೊಳ್ಬೇಕು, ಅವರ ಕರ್ತವ್ಯಗಳು ಏನು ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕಾಗಿ ಶೌನಕ ಋಷಿಗಳು ಸೂತ ಪುರಾಣಿಕರಲ್ಲಿದ್ದಾರೆ, ಜ್ಞಾನಿಗಳು. ಅವರ ಹತ್ರ ಅನೇಕ ಪ್ರಶ್ನೆಗಳನ್ನು ಮಾಡ್ತಾರಂತೆ. ಭಗವಂತ ವಸುದೇವನಲ್ಲಿ ಯಾಕೆ ಅವತಾರ ಮಾಡಿದ, ಮತ್ತು ಮೋಕ್ಷವನ್ನು ಬಯಸುವವರು, ಭಗವಂತನನ್ನು ಹೊಂದಲು ಇಚ್ಛಿಸುವವರು ಮಾಡಬೇಕಾದ ಕರ್ತವ್ಯಗಳು ಏನು ಅನ್ನುವುದನ್ನು ತಿಳಿಲಿಕ್ಕೋಸ್ಕರ ತಿಳಿಸಬೇಕು ಅಂತೇಳಿ ಸೂತ ಪುರಾಣಿಕರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಆಗ ಸೂತ ಪುರಾಣಿಕರು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಮುಂದೆ ಭಗವಂತನ 10 ದಶಾವತಾರಗಳನ್ನು, ಆಮೇಲೆ ಕಪಿಲ, ವಾಸುದೇವ, ಹಯಗ್ರೀವ, ಧನ್ವಂತರಿ, ದತ್ತಾತ್ರೇಯ, ಋಷಭ, ವೇದವ್ಯಾಸ ಇತ್ಯಾದಿ ಭಗವಂತನ ರೂಪಗಳ ಮಹಿಮೆಗಳನ್ನೆಲ್ಲ ತಿಳಿಸ್ತಾರೆ. ತಿಳಿಸ್ತಾರೆ.
ಸೂತ ಪುರಾಣಿಕರು ಶೌನಕಾದಿಗಳಿಗೆ ತಿಳಿಸ್ತಾರೆ. ಎಲ್ಲರೂ ತಿಳ್ಕೊಂಡು ಅದನ್ನು ಅವರು ಕೃತಾರ್ಥರಾಗಬೇಕು ಅಂತ ತಿಳಿಸ್ತಾರೆ. ಮುಂದೆ ಭಾಗವತ ಗ್ರಂಥ ರಚನೆಯ ಒಂದು ಸಂದರ್ಭವನ್ನು ತಿಳಿಸ್ತಾರೆ. ವೇದವ್ಯಾಸರು ಭಕ್ತರ ಉದ್ಧಾರಕ್ಕೋಸ್ಕರೇ ಅವತಾರ ಮಾಡಿದವರು. ಅವತಾರ ಮಾಡಿ ಏನು ಮಾಡಿದರು? ಅನಂತವಾಗಿರತಕ್ಕಂಥ ವೇದವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ 4 ವಿಭಾಗ ಮಾಡಿದರು. ಮೊದಲನೇ ವಿಭಾಗ ಋಗ್ವೇದದಲ್ಲಿ 24 ವಿಭಾಗ, ಯಜುರ್ವೇದದಲ್ಲಿ 101 ವಿಭಾಗ, ಸಾಮವೇದದಲ್ಲಿ 1000 ವಿಭಾಗ, ಅಥರ್ವವೇದದಲ್ಲಿ 12 ವಿಭಾಗ. ಹೀಗೆ ವೇದಗಳನ್ನು ವಿಭಾಗ ಮಾಡಿ ವಿಭಾಗ ಮಾಡಿ ನಮಗೆ ಆ ಒಂದೊಂದು ಭಾಗವನ್ನಾದರೂ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಇಂಥ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಮುಂದೆ ಎಲ್ಲೂ ಇಲ್ಲದ ವಿಷಯಗಳನ್ನೊಳಗೊಂಡ ಮಹಾಭಾರತವನ್ನು ರಚನೆ ಮಾಡಿ ನಮಗೆ ತತ್ವಜ್ಞಾನದ ರಸದ ಊಟವನ್ನು ಬಡಿಸಿದ್ದಾರೆ. ಅಂತಹ ಒಂದು ಮಹಾಭಾರತ ಮೇರುಕೃತಿಯನ್ನು ರಚನೆ ಮಾಡಿದರು. ಆಮೇಲೆ ಇಷ್ಟೆಲ್ಲ ಮಾಡಿ ತಾನು ಇನ್ನೂ ಏನೋ ಮಾಡಲಿಕ್ಕೆ ಬಾಕಿ ಇದೆ ಅನ್ನುವಂಥ ಆಲೋಚನಾಸಕ್ತರಾಗಿ 17 ಪುರಾಣಗಳನ್ನು ರಚನೆ ಮಾಡಿದರು, ಮಹಾಭಾರತವನ್ನು ರಚನೆ ಮಾಡಿದರು, ಆಮೇಲೆ ವೇದವನ್ನು ವಿಭಾಗ ಮಾಡಿ ಇಷ್ಟೆಲ್ಲ ಮಾಡಿ ಇನ್ನೂ ನಾನೇನೋ ಮಾಡುವುದೊಂಚೂರು ಬಾಕಿ ಉಂಟು ಅಂತ ಆಲೋಚನೆಯಲ್ಲಿ ತೊಡಗಿದವರ ಹಾಗೆ ನಟನೆ ಮಾಡಿಕೊಂಡಿರುವ ಸಂದರ್ಭದಲ್ಲಿ ಅವರ ಪ್ರೇರಣೆಗೆ ಅನುಗುಣವಾಗಿ ನಾರದರು ಅಲ್ಲಿ ಬಂದು, ವೇದವ್ಯಾಸರೇ, ನೀವು ಈವಾಗಲೇ ಪಂಚಮ ವೇದವೆನಿಸ ಮಹಾಭಾರತವನ್ನು ರಚನೆ ಮಾಡಿದಿರಿ, ಇನ್ನೂ ಭಗವಂತನ ಮಹಿಮೆಯನ್ನು ಸುಲಭವಾಗಿ ತಿಳಿಸತಕ್ಕಂತಹ ಒಂದು ಗ್ರಂಥವನ್ನು ನೀವು ರಚನೆ ಮಾಡಬೇಕು ಅಂತ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಭಗವಂತ ಪ್ರೀತನಾಗಿ ಆ ಮುಂದೆ ಅಂತಹ ಕೃತಿಯನ್ನು ರಚನೆ ಮಾಡಬೇಕು. ಆಮೇಲೆ ಭಕ್ತರ ಕರ್ತವ್ಯಗಳನ್ನು, ಭಕ್ತರಾದವರು ನಿನ್ನನ್ನು ಹೊಂದಲು ಇಚ್ಛಿಸುವವರಿಗೆ ಮಾಡತಕ್ಕಂತಹ ಕರ್ತವ್ಯಗಳನ್ನು ಕೂಡ ಬೋಧಿಸಬೇಕು ಅನ್ನತಕ್ಕಂತಹ ವಿಚಾರವನ್ನು ನಾರದರು ವೇದವ್ಯಾಸರ ಹತ್ರ ನಿವೇದಿಸ್ತಾರೆ. ವೇದವ್ಯಾಸರು ಅವರ ಒಂದು ಪ್ರಾರ್ಥನೆಯ ಮೇರೆಗೆ ಮುಂದೆ ಭಾಗವತ ಗ್ರಂಥವನ್ನು ನಮಗೆ ಅನುಗ್ರಹ ಮಾಡ್ತಾರೆ ಅಂತೇಳಿ ಹೇಳುವಲ್ಲಿಗೆ ಎರಡು ಮಾತುಗಳು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.